ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡುತ್ತಿರುವವರ ಮೇಲೆ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ದಾಂಡೇಲಿಯಲ್ಲಿ ಪ್ರತಿಭಟನೆ. ಪವಿತ್ರ ಧಾರ್ಮಿಕ ಕ್ಷೇತ್ರವಾದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಹಾಗೂ ಕ್ಷೇತ್ರದ ಧರ್ಮಾಧಿಕಾರಿ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ಮತ್ತು ಅಪಪ್ರಚಾರ ಮಾಡುತ್ತಿರುವವರ ಮೇಲೆ ಸೂಕ್ತ ರೀತಿಯ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿ ದಾಂಡೇಲಿಯ ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತವೃಂದದ ವತಿಯಿಂದ ಇಂದು ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಅಂಬೇವಾಡಿಯ ಶ್ರೀ ಮಹಾಗಣಪತಿ ದೇವಸ್ಥಾನದ ಮುಂಭಾಗದಿಂದ ತಾಲೂಕು ಆಡಳಿತ ಸೌಧದವರೆಗೆ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತವೃಂದದ ಪ್ರಮುಖರಾದ ಸಂದೇಶ್ ಎಸ್ ಜೈನ್ ಅವರು, ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ, ಆರೋಗ್ಯ ಹಾಗೂ ಗ್ರಾಮೀಣಾಭಿವೃದ್ಧಿ ಮತ್ತು ಆರ್ಥಿಕ ಕ್ಷೇತ್ರಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕೊಡುಗೆ ಅಪಾರವಾಗಿದೆ. ಇಡೀ ರಾಷ್ಟ್ರದಲ್ಲಿಯೇ ಇಂತಹ ಮಹೋನ್ನತ ಸೇವಾ ಕೈಂಕರ್ಯಗಳನ್ನು ಅವಿರತ ಅನವರತ ಮಾಡುತ್ತಿರುವ ಕ್ಷೇತ್ರವಿದ್ದರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ. ನಡೆದಾಡುವ ಮಂಜುನಾಥನೆಂದೇ ಎಲ್ಲರ ಗೌರವಕ್ಕೆ ಪಾತ್ರರಾಗಿರುವ ಕ್ಷೇತ್ರದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಸೇವಾ ಕೈಂಕರ್ಯ ಸದಾ ಸ್ಮರಣೀಯವಾಗಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿಚಾರದಲ್ಲಿ ನಾಡಿನ ಪ್ರತಿಯೊಬ್ಬನೂ ಕೂಡ ಕ್ಷೇತ್ರದ ಫಲಾನುಭವಿ ಎಂದರೆ ತಪ್ಪಿಲ್ಲ. ಇಂತಹ ಪರಮ ಪವಿತ್ರ ಕ್ಷೇತ್ರಕ್ಕೆ ಮತ್ತು ಪೂಜ್ಯ ಹೆಗ್ಗಡೆಯವರ ಹೆಸರಿಗೆ ಕಳಂಕ ತರುವ ನಿಟ್ಟಿನಲ್ಲಿ ಬಹುದೊಡ್ಡ ಷಡ್ಯಂತ್ರ ನಡೆದಿದೆ. ಕಳೆದ ಹನ್ನೆರಡು ಹದಿಮೂರು ವರ್ಷಗಳಿಂದ ನಿರಂತರವಾಗಿ ಕ್ಷೇತ್ರದ ಬಗ್ಗೆ ಹಾಗೂ ಪೂಜ್ಯರ ಬಗ್ಗೆ ಅಪಪ್ರಚಾರ, ಅವಹೇಳನಕಾರಿ ಹೇಳಿಕೆಗಳ ಮೂಲಕ ದುಷ್ಟಶಕ್ತಿಗಳು ಕ್ಷೇತ್ರದ ಘನತೆಗೆ ಮತ್ತು ಪಾವಿತ್ರ್ಯತೆಗೆ ಧಕ್ಕೆ ತರುವ ದುಸ್ಸಾಹಸಕ್ಕೆ ಕೈ ಹಾಕಿರುವುದನ್ನು ಇನ್ನು ಮುಂದೆ ನಾವು ಸಹಿಸುವುದಿಲ್ಲ. ಬುರುಡೆಯನ್ನು ತಂದ ವ್ಯಕ್ತಿಯನ್ನು ಬುರುಡೆ ಎಲ್ಲಿಂದ ತಂದ, ಹೇಗೆ ತಂದ ಎನ್ನುವುದನ್ನು ಪರಿಶೀಲನೆ ಮಾಡದೆ ಅವನನ್ನು ನಂಬಿರುವುದೇ ನಿಜಕ್ಕೂ ಆಶ್ಚರ್ಯ. ಕ್ಷೇತ್ರದ ಹಾಗೂ ಪೂಜ್ಯರ ಬಗ್ಗೆ ಮನಸೋ ಇಚ್ಛೆ ಷಡ್ಯಂತ್ರ ನಡೆಸುತ್ತಿರುವ ದುಷ್ಟಶಕ್ತಿಗಳ ಯಾವ ಆಟವೂ ಇನ್ನು ನಡೆಯದು. ಧರ್ಮ ಮತ್ತು ಸತ್ಯಕ್ಕೆ ಎಂದೂ ಸಾವಿಲ್ಲ ಎನ್ನುವುದನ್ನು ಬುರುಡೆ ಪ್ರಕರಣ ತೋರಿಸಿಕೊಟ್ಟಿದೆ. ಇಷ್ಟು ದಿನ ಕ್ಷೇತ್ರದ ಭಕ್ತರಾಗಿ ಅತ್ಯಂತ ತಾಳ್ಮೆಯಿಂದ ಇದ್ದೆವು. ಇನ್ನು ಮುಂದೆ ಇಂತಹ ದುಷ್ಟಶಕ್ತಿಗಳ ಕುತಂತ್ರ ಬುದ್ಧಿ ಮತ್ತು ಷಡ್ಯಂತ್ರವನ್ನು ನಾವು ಸಹಿಸುವುದಿಲ್ಲ. ಈ ನಿಟ್ಟಿನಲ್ಲಿ ಕ್ಷೇತ್ರದ ಬಗ್ಗೆ ಹಾಗೂ ಪೂಜ್ಯರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಮತ್ತು ಅಪಪ್ರಚಾರ ಮಾಡುವವರ ಮೇಲೆ ಸೂಕ್ತ ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ನಾವು ಎಂದೆಂದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪರಮ ಭಕ್ತರಾಗಿಯೇ ಕ್ಷೇತ್ರದ ಹಾಗೂ ಪೂಜ್ಯರನ್ನು ಸದಾ ಗೌರವ ಹಾಗೂ ಭಕ್ತಿಯಿಂದ ಬೆಂಬಲಿಸುತ್ತೇವೆ ಎಂದರು. ಅಪಪ್ರಚಾರ ಹಾಗೂ ಅವಹೇಳನಕಾರಿ ಹೇಳಿಕೆಗಳ ಮೂಲಕ ಕ್ಷೇತ್ರದ ಹೆಸರಿಗೆ ಕಳಂಕ ತರುವ ದುಷ್ಟರ ಕುರಿತಂತೆ ರಾಷ್ಟ್ರೀಯ ತನಿಖಾ ದಳವು ತನಿಖೆ ನಡೆಸಿ ಸೂಕ್ತ ರೀತಿಯ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕೆಂದು ಇದೇ ಸಂದರ್ಭದಲ್ಲಿ ಸಂದೇಶ್ ಎಸ್ ಜೈನ್ ಅವರು ಆಗ್ರಹಿಸಿದರು. ನಂತರ ರಾಜ್ಯಪಾಲರಿಗೆ ಬರೆದ ಮನವಿಯನ್ನು ಉಪತಹಶೀಲ್ದಾರ್ ಸುರೇಶ್ ಅಗಡಿಯವರ ಮೂಲಕ ನೀಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತ ವೃಂದದ ಬಾಬಣ್ಣ ಶ್ರೀವತ್ಸ, ಸುಧಾಕರ್ ಶೆಟ್ಟಿ, ಕೃಷ್ಣ ಪೂಜಾರಿ, ಬುಧವಂತಗೌಡ ಪಾಟೀಲ್, ಸುಧಾಕರ್ ರೆಡ್ಡಿ, ಉದಯ್ ಶೆಟ್ಟಿ, ಕರುಣಾಕರ್ ಶೆಟ್ಟಿ, ವಾಮನ್ ಮಿರಾಶಿ, ಸುರೇಶ್ ಕಾಮತ್, ರವಿ ಗಾಂವ್ಕರ್, ಮಾರುತಿ ಕಾಂಬ್ರೇಕರ್, ಚಂದ್ರು ಮಾಳಿ, ಹನುಮಂತ್ ಕಾರ್ಗಿ, ಪದ್ಮಜ ಪ್ರವೀಣ್ ಜನ್ನು, ನಾಗರಾಜ್ ಅನಂತಪುರ್, ಮಂಜು ಶೆಟ್ಟಿ, ವಸಂತ್ ಗಾವಡೆ, ಬಸವರಾಜ್ ಹುಂಡೇಕರ್, ಮಹಾವೀರ್ ಗಾಳಿ, ಸುನೀಲ್ ಸೋಮನಾಚೆ, ಶ್ರೀನಾಥ್ ಪಾಸಲ್ಕರ್, ವಿಷ್ಣು ಕಲಾಲ್, ಸುರೇಂದ್ರ ಓಜಾ, ಬಾಬು ಪಗಡೆ, ಮುರುಗೇಶ್ ನಾಯರ್, ನೀಲೇಶ್ ನಾಯ್ಕ್, ಹನುಮಂತ್ ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತ ವೃಂದದವರು ಭಾಗವಹಿಸಿದ್ದರು.
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಧರ್ಮಸ್ಥಳ ಕ್ಷೇತ್ರಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ, ಸನಾತನ ಹಿಂದೂ ಧರ್ಮಕ್ಕೆ, ಧರ್ಮಸ್ಥಳದ ಧರ್ಮಾಧಿಕಾರಿ ಶ್ರೀ ವೀರೇಂದ್ರ ಹೆಗ್ಗಡೆ ಅವರಿಗೆ, ಧರ್ಮಸ್ಥಳದ ಧರ್ಮಾಧಿಕಾರಿ ಶ್ರೀ ವೀರೇಂದ್ರ ಹೆಗ್ಗಡೆ ಅವರಿಗೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ.
ಆಗಮಿಸಿರುವಂತಹ ಎಲ್ಲ ಭಕ್ತಾಭಿಮಾನಿಗಳಿಗೆ, ಸಜ್ಜನ ನಾಗರಿಕ ಬಂಧುಗಳಿಗೆ ಅನಂತ ಅನಂತ ಧನ್ಯವಾದಗಳೊಂದಿಗೆ ತಮ್ಮೆಲ್ಲರನ್ನು ಕೂಡ ಅತ್ಯಂತ ಆತ್ಮೀಯವಾಗಿ ಬರಮಾಡಿಕೊಳ್ತಾ ಇದ್ದೇವೆ, ಸ್ವಾಗತಿಸ್ತಾ ಇದ್ದೇವೆ. ನಿಮಗೆಲ್ಲ ಗೊತ್ತು, ನಾಡಿನ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಹಾಗೂ ಆರೋಗ್ಯ ಮತ್ತು ಗ್ರಾಮೀಣಾಭಿವೃದ್ಧಿ ಕ್ಷೇತ್ರಕ್ಕೆ ವಿಶಿಷ್ಟ ಆಯಾಮಗಳಲ್ಲಿ ತನ್ನದೇ ಆದ ರೀತಿಯಲ್ಲಿ ತೊಡಗಿಸಿಕೊಂಡಿರುವಂತಹ ಈ ರಾಷ್ಟ್ರದ ಪರಮೋಚ್ಚ ಘನತೆವೆತ್ತ ಧಾರ್ಮಿಕ ಕ್ಷೇತ್ರಗಳ ಪೈಕಿ ಅಗ್ರಣಿಯಲ್ಲಿರುವಂತಹ ಕ್ಷೇತ್ರ ನಮ್ಮ ಕರುನಾಡಿನ ಹೆಮ್ಮೆಯ ಶ್ರೀ ಕ್ಷೇತ್ರ ಧರ್ಮಸ್ಥಳ. ಒಂದಲ್ಲ ಒಂದು ರೀತಿಯಲ್ಲಿ ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಒಂದು ಫಲಾನುಭವಿಗಳಾಗಿಯೇ ನಾವು ನಮ್ಮ ನಮ್ಮ ಬದುಕನ್ನ ಕಟ್ಕೊಂಡಿರುವವರು. ಈ ನಾಡಿನ ಆರ್ಥಿಕ ಕ್ಷೇತ್ರಕ್ಕೆ ಶ್ರೀ ಕ್ಷೇತ್ರದ ಕೊಡುಗೆಯನ್ನ ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಇಡೀ ರಾಜ್ಯದ, ಇಡೀ ರಾಷ್ಟ್ರದ ಮೂಲೆ ಮೂಲೆಗಳಿಗೆ ಸಾರಿಗೆ ಬಸ್ ಹೋಗುವಂತಹ ವ್ಯವಸ್ಥೆ, ಆ ಮೂಲೆ ಮೂಲೆಗಳಿಂದ ಶ್ರೀ ಕ್ಷೇತ್ರಕ್ಕೆ ಹೋಗುವಂತಹ ವ್ಯವಸ್ಥೆ. ನನಗೆ ಅನಿಸ್ತದೆ, ಸಾವಿರಾರು ಲಕ್ಷಾಂತರ ಜನರು ಇವತ್ತು ಸಾರಿಗೆ ಉದ್ಯಮದ ಮೂಲಕ ಶ್ರೀ ಕ್ಷೇತ್ರದ ವತಿಯಿಂದಲೇ, ಶ್ರೀ ಕ್ಷೇತ್ರದ ಪರವಾಗಿಯೇ, ಶ್ರೀ ಕ್ಷೇತ್ರದ ಪರೋಕ್ಷವಾಗಿ ತಮ್ಮ ಆರ್ಥಿಕವಾದಂತಹ ಜೀವನವನ್ನ ಕಟ್ಕೊಂಡಿದ್ದಾರೆ. ಕ್ಷೇತ್ರದ ಸಾಮಾಜಿಕ ಇರ್ಬೋದು, ಆರ್ಥಿಕ ಇರ್ಬೋದು, ಶೈಕ್ಷಣಿಕ ಇರ್ಬೋದು, ಆರೋಗ್ಯ ಇರ್ಬೋದು, ಗ್ರಾಮೀಣಾಭಿವೃದ್ಧಿ ಕ್ಷೇತ್ರದಲ್ಲಿ ಲಕ್ಷಾಂತರ ಜನರು ಉದ್ಯೋಗದ ಆಸರೆಯನ್ನ ಪಡೆಯುವುದರ ಮೂಲಕ ಲಕ್ಷಾಂತರ ಕುಟುಂಬಗಳು ಇವತ್ತು ನೆಮ್ಮದಿಯ ಬದುಕನ್ನ ಕಾಣ್ತಾ ಇದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ರಾಜ್ಯವ್ಯಾಪಿ ಕೋಟ್ಯಾಂತರ ಜನರು ಸ್ವಸಹಾಯ ಸಂಘಗಳ ಮೂಲಕ ಆರ್ಥಿಕ ನೆಮ್ಮದಿಯ ಬಾಳಿನೆಡೆಗೆ ದೃಢವಾದ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಮದ್ಯವರ್ಜನ ಶಿಬಿರಗಳ ಮೂಲಕ ಇಡೀ ಸಮಾಜಕ್ಕೆ ಕಂಟಕವಾಗಿದ್ದಂತಹ ಲಕ್ಷಾಂತರ ಜನರನ್ನ, ವ್ಯಸನಿಗಳನ್ನ ಸಮಾಜದ ಮುಖ್ಯ ವಾಹಿನಿಗೆ ತರುವಲ್ಲಿ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಮಾಡಿದ ಸಂಸ್ಥೆ ಇದ್ರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಅಧ್ಯಕ್ಷತೆಯ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ನಮ್ಗೆ ಗೊತ್ತಿದೆ, ಕಳೆದ ಹನ್ನೆರಡು ಹದಿಮೂರು ವರ್ಷಗಳಿಂದ ಕ್ಷೇತ್ರದ ಮೇಲೆ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಮೇಲೆ ನಿರಂತರವಾಗಿ ಅಪಪ್ರಚಾರ ಮಾಡ್ತಾ ಇರುವಂತದ್ದನ್ನ ನಾವು ಸಹಿಸಿಕೊಂಡಿದ್ದೀವಿ. ಇನ್ನು ಸಹಿಸುವ ಸಮಯ ಮುಗ್ದಿದೆ. ಆ ಸಹಿಸುವ ಸಮಯ ಮುಗ್ದಿದೆ ಎನ್ನುವ ಕಾರಣಕ್ಕೋಸ್ಕರ ನಾವೆಲ್ಲರೂ ಕೂಡ ಇಂತಹ ಷಡ್ಯಂತ್ರದ ವಿರುದ್ಧ ತೊಡೆತಟ್ಟಿ ನಿಲ್ಲುವಂತಹ ಸಂದರ್ಭ ಕ್ಷಣಗಣನೆಯಲ್ಲಿ ನಾವು ನೀವೆಲ್ಲ ಜೊತೆಯಾಗಿದ್ದೇವೆ. ಹಾಗಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂದ್ರೆ ನಾವು ನೀವೆಲ್ಲರೂ ಕೂಡ ಆ ದೇವಸ್ಥಾನದ ಕ್ಷೇತ್ರದ ಭಕ್ತರು, ಆರಾಧಕರು, ನಡೆದಾಡುವ ಮಂಜುನಾಥ ಎನ್ನುವ ಖ್ಯಾತಿಯನ್ನು ಹೊಂದಿರುವಂತಹ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರನ್ನ ನಾವು ನೀವೆಲ್ಲರೂ ದೇವರ ಪ್ರತಿರೂಪವಾಗಿ ಅತ್ಯಂತ ಗೌರವ ಮನೋಭಾವನೆಯಿಂದ, ಶ್ರದ್ಧಾಭಾವನೆಯಿಂದ ನೋಡುವವರು. ಇವತ್ತು ನಮ್ಮ ಕಳೆದ ಹನ್ನೆರಡು ಹದಿಮೂರು ವರ್ಷಗಳಿಂದ ನಿರಂತರವಾಗಿ ನಡೀತಾ ಇರುವಂತಹ ಅಪಪ್ರಚಾರವನ್ನ ನಾವು ಸಹಿಸಿಕೊಂಡಿದ್ದೇವೆ. ಇವತ್ತು ಬುರುಡೆ ಪ್ರಕರಣ ಇರ್ಬೋದು, ಇನ್ನಿತರ ಪ್ರಕರಣಗಳನ್ನ ಏನೇನು ಕೆಲವು ವಿಚಾರಗಳನ್ನ ಮುಂದಿಟ್ಟುಕೊಂಡು ಕ್ಷೇತ್ರದ ಹೆಸರಿಗೆ ಕಳಂಕ ತರುವ ನಿಟ್ಟಿನಲ್ಲಿ ಮುಂದಡಿ ಇಟ್ಟಿರುವಂತದ್ದನ್ನ ನಾವು ಖಂಡಿತವಾಗಿ ಸಹಿಸುವುದಿಲ್ಲ. ಆದ್ರೆ ಒಂದಂತೂ ನಿಜ, ಧರ್ಮಕ್ಕೆ ಯಾವತ್ತು ಗೆಲುವಿರ್ತದೆ, ಅಧರ್ಮ ಯಾವತ್ತು ನಿಲ್ಲುವುದಿಲ್ಲ ಅಂತೇಳಿ. ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಧರ್ಮ ಇದೆ ಎನ್ನುವುದಕ್ಕೆ ಮೊನ್ನೆ ಎಸ್ ಐ ಟಿ ಬಂದ ನಂತರದಲ್ಲಿ ನಡೆದಂತಹ ಬದಲಾವಣೆಗಳೇ ಸಾಕ್ಷಿ ಎನ್ನುವಂಥದ್ದನ್ನ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರ ಗಮನಕ್ಕೆ ತರಬಯಸುತ್ತಾ, ಜೊತೆಗೆ ನಾವು ಕ್ಷೇತ್ರದ ಭಕ್ತರಾಗಿ, ಕ್ಷೇತ್ರದ ಆರಾಧಕರಾಗಿ ನಾವು ಪ್ರಶ್ನೆ ಮಾಡುವುದಾದರೆ, ಆ ಒಂದು ಬುರುಡೆ ತಂದಂತಹ ವ್ಯಕ್ತಿಯನ್ನ ಅವನ ಹಿಂದೆ ಅವನ ಮುಂದೆ ಏನನ್ನೂ ವಿಚಾರ ಮಾಡದೆ ನೇರವಾಗಿ ಎಸ್ ಐ ಟಿ ತನಿಖೆಗೆ ಒಳಪ ತನಿಖೆಗೆ ಆದೇಶವನ್ನ ನೀಡುವ ಮುಂಚೆ ಅವ ಬುರುಡೆ ಎಲ್ಲಿಂದ ತಂದ, ಅವನೇ ಮರ್ಡರ್ ಮಾಡಿ ತಂದಿರಬಹುದು ಎನ್ನುವಂಥದ್ದನ್ನ ಪ್ರಶ್ನಿಸದೆ ಈ ರೀತಿಯ ಎಸ್ ಐ ಟಿ ತನಿಖೆಗೆ ಕೊಟ್ಟಿರುವಂತದ್ದನ್ನ ನಾವು ಗಮನಿಸಿದ್ದೇವೆ. ಬಂಧುಗಳೇ, ನಮ್ಮ ಉದ್ದೇಶ ಇಷ್ಟೇ, ಶ್ರೀ ಕ್ಷೇತ್ರದ ವಿರುದ್ಧ ಇಂಥವರು ಮತ್ತಷ್ಟು ಷಡ್ಯಂತ್ರಗಳನ್ನ ಮಾಡುವ ಹುನ್ನಾರವನ್ನ ನಡೆಸ್ತಾ ಇದ್ದಾರೆ. ಅದು ಆಗ್ಬಾರ್ದು, ಅದು ಆಗ್ಬಾರ್ದು. ಯಾರು ಕ್ಷೇತ್ರದ ವಿರುದ್ಧ ಅವಹೇಳನಕಾರಿ ಅಪಪ್ರಚಾರವನ್ನ ನಿರಂತರವಾಗಿ ಮಾಡ್ತಾ ಇದ್ದಾರ ಅವರ ಮೇಲೆ ಸೂಕ್ತ ರೀತಿಯ ತನಿಖೆ ಆಗ್ಬೇಕು, ಸೂಕ್ತ ರೀತಿಯ ಕಾನೂನು ರೀತಿಯ ಕ್ರಮವನ್ನ ಕೈಗೊಳ್ಳಬೇಕೆನ್ನುವಂತಹ ಆಗ್ರಹ, ಒಕ್ಕೊರಳ ಆಗ್ರಹವನ್ನ ನಾವು ನೀವೆಲ್ಲರೂ ಸೇರಿ ಜೊತೆಯಾಗಿ ಮಾಡ್ತಾ ಇದ್ದೇವೆ. ಇದರ ಜೊತೆ ಜೊತೆಯಲ್ಲಿ ಕಳೆದ ಹನ್ನೆರಡು ಹದಿಮೂರು ವರ್ಷಗಳಿಂದ ಕ್ಷೇತ್ರದ ಮೇಲೆ ಅಪಪ್ರಚಾರ ಹೇಳಿಕೆಗಳ ಮೂಲಕ ಕ್ಷೇತ್ರದ ಹೆಸರಿಗೆ ಕಳಂಕವನ್ನ ತರ್ತಾ ಇರುವವರ ಮೇಲೆ ರಾಷ್ಟ್ರೀಯ ತನಿಖಾ ದಳವೇ ನೇರವಾಗಿ ಮಧ್ಯಸ್ಥಿಕೆಯನ್ನ ವಹಿಸಿ ಅವರನ್ನ ತನಿಖೆಗೆ ಒಳಪಡಿಸಬೇಕು, ಸತ್ಯಾಸತ್ಯತೆ ಬಹಿರಂಗ ಆಗ್ಬೇಕು. ಕ್ಷೇತ್ರಕ್ಕೆ ಇಂಥವರಿಂದ ಆಗ್ತಾ ಇರುವಂತಹ ತೊಂದರೆಗೆ ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಹಾಗೂ ಅಣ್ಣಪ್ಪ ಸ್ವಾಮಿಯೇ ಈಗಾಗಲೇ ಉತ್ತರದ ರೂಪದಲ್ಲಿ ಕೊಡ್ತಾ ಇರುವಂತದ್ದನ್ನ ಗಮನಿಸ್ತೀವಿ, ಗಮನಿಸ್ತಾ ಇದ್ದೇವೆ. ಹಾಗಾಗಿ ಕ್ಷೇತ್ರದ ಪರವಾಗಿ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಪರವಾಗಿ ನಾವು ಸದಾ ಇರ್ತೇವೆ. ನಿಮ್ಮ ಋಣ ಇಡೀ ನಾಡಿನ ಜನರ ಮೇಲೆ ಇದೆ, ಇಡೀ ನಾಡಿನ ಕೆರೆಗಳ ಮೇಲೆ ಇದೆ, ಇಡೀ ನಾಡಿನ ಶೈಕ್ಷಣಿಕ ಕ್ಷೇತ್ರದ ಮೇಲೆ ಇದೆ, ಇಡೀ ನಾಡಿನ ಆರೋಗ್ಯ ಕ್ಷೇತ್ರದ ಮೇಲೆ ಇದೆ, ಇಡೀ ನಾಡಿನ ಗ್ರಾಮೀಣ ಅಭಿವೃದ್ಧಿ ಕ್ಷೇತ್ರದ ಮೇಲೆ ಇದೆ ಎನ್ನುವ ಅರಿವನ್ನ ಇಟ್ಕೊಂಡು ನಾವು ಕ್ಷೇತ್ರದ ಪರವಾಗಿ ಪರಮ ಪೂಜ್ಯ ಡಿ ವೀರೇಂದ್ರ ಹೆಗ್ಗಡೆಯವರ ಪರವಾಗಿ ಸದಾ ಇರ್ತೇವೆ. ಮುಂದೆಯೂ ಕೂಡ ಇಂತಹ ಕುಕೃತ್ಯಗಳನ್ನ ಮಾಡ್ತಾ ಮಾಡುವವರ ಮೇಲೆ ಸೂಕ್ತ ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ಳಬೇಕು ಎನ್ನುವಂತಹ ಆಗ್ರಹ ನಮ್ಮಿಂದ ನಿರಂತರವಾಗಿ ಇರ್ತದೆ ಎನ್ನುವ ಆಶಯ ಹಾರೈಕೆಯೊಂದಿಗೆ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡುವವರನ್ನ ರಾಷ್ಟ್ರೀಯ ತನಿಖಾ ದಳವೇ ಮಧ್ಯಸ್ಥಿಕೆ ವಹಿಸಿ ಅವರನ್ನ ತನಿಖೆಗೆ ಒಳಪಡಿಸಿ ಸೂಕ್ತ ರೀತಿಯ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಕೂಡ ಮಧ್ಯ ಪ್ರವೇಶ ಮಾಡಬೇಕು ಎನ್ನುವಂತಹ ವಿನಮ್ರ ಪ್ರಾರ್ಥನೆ ಮನವಿಯೊಂದಿಗೆ ನಾವು ನಿಮ್ಮೆಲ್ಲರ ಪರವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತವೃಂದ ದಾಂಡೇಲಿಯ ಪರವಾಗಿ ಮನವಿಯನ್ನ.
ಮತ್ತು ರಾಜ್ಯಪಾಲರು ಕೂಡ ಕಳಿಸಿಕೊಡೋದು.